Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೋತಿ ಮತ್ತು ಅಳಿಲು ಗದ್ಯ ಇದರ ಅಭ್ಯಾಸವನ್ನು ನೋಡೋಣ. ಅಭ್ಯಾಸ ಅ, ಈ ವಾಕ್ಯಗಳಲ್ಲಿನ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಓಕೆ, ಬಿಟ್ಟ ಸ್ಥಳ ತುಂಬಿರಿ ಇದರ ಅರ್ಥ. ಓಕೆ, ಮೊದಲನೆಯ ಪ್ರಶ್ನೆ, ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಓಕೆ, ಎರಡನೇದು, ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು. ಒಂದು ಅಳಿಲು ಕುಣಿದಾಡುತ್ತಾ, ಓಕೆ, ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಮೂರನೇ ಪ್ರಶ್ನೆ, ಕೋತಿಗೆ ಡ್ಯಾಶ್ ಆಯಿತು. ಕೋತಿಗೆ ಕಚಗುಳಿ ಆಯಿತು. ನಾಲ್ಕನೆಯ ಪ್ರಶ್ನೆ, ಮಂಗಣ್ಣ ಇದು ಡ್ಯಾಶ್ ಬಾಲವೇ. ಮಂಗಣ್ಣ ಇದು ನಿನ್ನ ಬಾಲವೇ. ಓಕೆ, ಇಲ್ಲಿಗೆ ನಮ್ಮ ಅ ಅಭ್ಯಾಸ ಮುಗಿಯಿತು. ಈಗ ಅಭ್ಯಾಸ ಆ. ಓಕೆ, ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಇದು ಪ್ರಶ್ನೋತ್ತರಗಳು. ಓಕೆ, ಮೊದಲನೆಯ ಪ್ರಶ್ನೆ, ಕೋತಿ ಯಾವುದರ ಮೇಲೆ ಕುಳಿತಿತ್ತು? ಇದಕ್ಕೆ ಉತ್ತರ, ಕೋತಿ ಮರದ ಮೇಲೆ ಕುಳಿತಿತ್ತು ಅಂತ ಬರೀಬೇಕು. ಓಕೆ, ಸೆಕೆಂಡ್ ಒನ್, ಕೋತಿಯ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಉತ್ತರ, ಅಳಿಲು ಕೋತಿಯ ಬಾಲ ಹಿಡಿದು ಜೀಕತೊಡಗಿತು. ಮೂರನೇ ಪ್ರಶ್ನೆ, ಮಂಗಣ್ಣ ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಓಕೆ, ಇದಕ್ಕೆ ಉತ್ತರ ಅಳಿಲು ಹೇಳಿತು ಅಂತ ಬರೀಬೇಕು. ನೀವು ಇಷ್ಟು ಪೂರ್ತಿ ಓಕೆ ಇದು ಸೆಂಟೆನ್ಸ್ ಬರೆಯೋ ಅವಶ್ಯಕತೆ ಇಲ್ಲ, ಅಳಿಲು ಹೇಳಿತು ಅಂತ ಬರೆದರೆ ಸಾಕು. ಓಕೆ, ಈಗ ನಾಲ್ಕನೆಯ ಪ್ರಶ್ನೆ, ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ನೋಡಿ ಇಲ್ಲಿ ಹೇಗೆ ಅಂತ ಇದೆ ಅಲ್ಲ, ಇದನ್ನು ತೆಗೆದು ಓಡಿ. ಓಕೆ, ಇದನ್ನು ಸೇರಿಸಿದ್ರೆ ನಿಮ್ಮ ನಾಲ್ಕನೆಯ ಉತ್ತರ ಮುಗಿಯುತ್ತೆ. ಓಕೆ, ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು ಅಂತ ಬರೀಬೇಕು. ಓಕೆ ಓಕೆ ಅಭ್ಯಾಸ ಈ ಮಾದರಿಯಂತೆ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸಿ. ಓಕೆ, ಮಾದರಿ ಕೋತಿ ಮರ ಬಾಲ. ಓಕೆ, ಕೋತಿ ಈ ವರ್ಡನ್ನು, ಈ ಶಬ್ದವನ್ನು ಯೂಸ್ ಮಾಡಿ ಒಂದು ಶ ಸೆಂಟೆನ್ಸನ್ನು ಬರಿಬೇಕು, ಒಂದು ವಾಕ್ಯವನ್ನು ಬರಿಬೇಕು. ಓಕೆ ಓಕೆ ವಾಕ್ಯಗಳನ್ನು ಮಾಡಿ ಅಂತ ಕೊಟ್ಟಿದ್ದಾರೆ. ಒಂದು ಶಬ್ದನ ಯೂಸ್ ಮಾಡಿ ಒಂದು ವಾಕ್ಯ ಮಾಡಬೇಕು. ಮೊದಲನೇದು ಕೋತಿ ಒಂದು ಪ್ರಾಣಿ. ನೋಡಿ, ಇಲ್ಲಿ ಕೋತಿ ಅಂತ ಇದೆಯಲ್ಲ, ಇಲ್ಲಿ ಕೋತಿ ಅಂತ ಬಂದಿದೆ. ಓಕೆ, ಕೋತಿ ಒಂದು ಪ್ರಾಣಿ. ಎರಡನೇದು ಮರ ಅಂತ ಇದೆ. ಓಕೆ, ಇದ್ರ ಸೆಂಟೆನ್ಸಲ್ಲಿ ಮರ ಅಂತ ಬಂದಿರಬೇಕು. ಓಕೆ, ಕೋತಿಯು ಮರವನ್ನು ಹತ್ತುತ್ತದೆ. ಓಕೆ, ಕೋತಿ ಮರವು ಹತ್ತುತ್ತದೆ ಅಂತ ಇದೆ. ಕೋತಿಗೆ ಬಾಲವಿದೆ. ಓಕೆ, ನಾಲ್ಕನೇ ಅಭ್ಯಾಸ, ಈ ಪದಗಳನ್ನು ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಅಳಿಲು, ಮರ ಮತ್ತು ಬಾಲ. ಓಕೆ, ನೀವು ಬೇಕಿದ್ದರೆ ಇದೇ ಥರ ಇದನ್ನು ವಾಕ್ಯಗಳಲ್ಲಿ ಯೂಸ್ ಮಾಡ್ಬೋದು. ಅಳಿಲು, ಅಳಿಲು ಒಂದು ಪ್ರಾಣಿ. ಮರ, ಅಳಿಲು ಮರವನ್ನು ಹತ್ತುತ್ತದೆ. ಬಾಲ, ಅಳಿಲಿಗೆ ಬಾಲವಿದೆ. ಓಕೆ, ಈ ಥರ ನೀವು ವಾಕ್ಯವನ್ನು ಮಾಡಬಹುದು. ಇಲ್ಲಿಗೆ.
ಕೋತಿ ಮತ್ತು ಅಳಿಲು ಪಾಠದ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿದೆ. Thank you.